ಭಾರತದ ರಾಷ್ಟ್ರೀಯ ಪುತ್ರ, ಜ್ಯೇಷ್ಠ ಶ್ರೇಷ್ಠ ನಾಗರಿಕ, ಜಗತ್ತಿಗೆ ಭಾರತವನ್ನ ಆರ್ಥಿಕ ಪರಿಸ್ಥಿತಿಯಲ್ಲಿ 5ನೇ ಸ್ಥಾನಕ್ಕೆ ತಂದಂತ ಶ್ರೇಯ ಯಾರಿಗ್ಯಾರು ಸೇರ್ತಿದ್ರ? ಶ್ರೀಮಾನ್ ನರೇಂದ್ರ ಮೋದಿ ಅವರು ಸೇರ್ತದ. ಅಂತ ನರೇಂದ್ರ ಮೋದಿ ಅವರು ಎಷ್ಟು ಒಳ್ಳೆ ಕೆಲಸ ಮಾಡ್ಯಾರಂದ್ರ ನಮಗ ಗೊತ್ತಿಲ್ಲ, ಅವ್ರು ಹೇಳಂತೆ ಗೊತ್ತಾತ್. ನಮೋಕಾರ ಮಂತ್ರ, ವಿಶ್ವ ನಮೋಕಾರ ಮಂತ್ರ ದಿನಾಚರಣೆ ಆಚರಣೆ ಮಾಡಿತು. ಆ ದಿವಸ ಮೋದಿಜಿ ಅವರು ಹೇಳ್ರು, ಸಂಸತ್ ಭವನದಾಗ ಸಮ್ಮೇತ್ ಶಿಖರ್ಜಿ ಪರ್ವತದ ಪ್ರತಿಕೃತಿಯನ್ನ ನಿರ್ಮಾಣ ಮಾಡ್ಲಂತ ಕಾರ್ಯ ಆಗ್ಯದ. 24 ತೀರ್ಥಂಕರ ಭಾವಚಿತ್ರಗಳನ್ನ, ಮಹಾವೀರ್ ತೀರ್ಥಂಕರ ಭಾವಚಿತ್ರವನ್ನ ಸಂಸತ್ ಭವನದಲ್ಲಿ ಹಾಕ್ತಕ್ಕಂಥ ಕಾರ್ಯ ಮಾಡ್ಯಾರ. ಎಷ್ಟು ಹೆಮ್ಮೆ ಪಡ್ತಕ್ಕಂಥ ವಿಷಯ. ಭಾರತ ಗೌರವ ದಾದಾಗುರು ಆಚಾರ್ಯರತ್ನ ದೇಶಭೂಷಣರು ಈ ಭಾರತದ ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ಪಾರ್ಲಿಮೆಂಟ್ದೊಳಗ ಸಂಸತ್ ಭವನದಾಗ ಪ್ರವಚನ ಮಾಡ್ತಕ್ಕಂಥ ಶ್ರೇಯ ತಗೊಂಡಿದ್ರು. ಅಂತ ಪರಂಪರೆಯಲ್ಲಿ ಆಚಾರ್ಯ ವಿದ್ಯಾನಂದರ ಒಂದು ಜನ್ಮ ಶತಾಬ್ದಿ ವರ್ಷ ನಿಮಿತ್ತ ನಮ್ಮ ಜೈನ ಸಮಾಜ ಭಾರತದ ಆದರ್ಶ ಪ್ರಧಾನಮಂತ್ರಿ, ಇನ್ನ ತನಕ ಎಷ್ಟೋ ಪ್ರಧಾನಮಂತ್ರಿ ಆದ್ರು ದೇಶದ ಯಾರ ಜೈನ್ ಸಾಧುಗಳು ದೇಶಭೂಷಣ್ ಆಗ್ಲಿ, ಶಾಂತಿ ಸಾಗರ್ ಆಗ್ಲಿ, ಯಾರ್ದಾರಿ ಸಮಾಧಿ ಆದಾಗ ಸಂಸತ್ ಭವನದ ಮೌನ ಆಚರಣೆ ಮಾಡಿಲ್ಲ. ಶಾಂತಿ ಸಾಗರ್ ಸಮಾಧಿ ಆದಾಗ ದೇಶ ಸ್ವತಂತ್ರ ಸಿಕ್ಕಿತ್ತೋ ಇಲ್ಲೋ ಅದು ಗೊತ್ತಿಲ್ಲ ನಿಮಗ. 1947ರಾಗ ದೇಶಕ್ಕೆ ಸ್ವತಂತ್ರ ಸಿಕ್ತು. 1955ರಾಗ ಆಚಾರ್ಯ ಶಾಂತಿ ಸಾಗರ್ ಸಮಾಧಿ ಆತು. ಸ್ವತಂತ್ರ ಸಿಕ್ಕಿತ್ತೋ ಇಲ್ಲೋ? ಸಿಕ್ಕ 8 ವರ್ಷ ಆಗಿತ್ತು. ಅವಾಗ ಸಹಿತ ಆಚಾರ್ಯ ಶಾಂತಿ ಸಾಗರ್ ಸಮಾಧಿ ಆದ ನಂತರ ಸಂಸತ್ ಭವನದಾಗ ಮೌನ ಆಚರಣೆ ಮಾಡಿದ್ದಿಲ್ಲ. ಅರೆ ಆಚಾರ್ಯ ವಿದ್ಯಾನಂದ ಗುರುದೇವ್ರ ಸಮಾಧಿ ಆಗಂತೆ ಸ್ವತಃ ನರೇಂದ್ರ ಮೋದಿ ಸಂಸತ್ ಭವನದಾಗ ಎದ್ದು ನಿಂತ ಮೌನ ಆಚರಣೆ ಮಾಡಿ ಜೈನ ಸಮಾಜಕ್ಕ ಸಮಾಧಿ ಮರಣಕ್ಕ, ಆಚಾರ್ಯ ವಿದ್ಯಾಸಾಗರ ಸಲ್ಲೇಖನ ಮರಣಕ್ಕ ವಿನಯಾಂಜಲಿಯನ್ನ, ಶ್ರದ್ಧಾಂಜಲಿಯನ್ನ ಅರ್ಪಣೆ ಮಾಡ್ತಕ್ಕಂತ ಈ ಶ್ರೇಯ ಈ ಭಾರತದಾಗ ಯಾರಿಗಾರು ಸಿಗ್ತಿದ್ರ ನರೇಂದ್ರ ಮೋದಿ ಅವರು ಸಿಗ್ತಕ್ಕಂತ ಕಾರ್ಯದ. ಅಂತ ಮಹಾನ್ ವ್ಯಕ್ತಿತ್ವ ಇರ್ತಕ್ಕಂತ ಮೋದಿ ಅವರು ಇವತ್ತು ಜೈನ ಧರ್ಮದ ಅಸ್ತಿತ್ವ ಉಳಿಬೇಕು, ಬೆಳಿಬೇಕು, ನಮ್ಮ ಪ್ರಾಚೀನ ಗ್ರಂಥಗಳು ಉಳಿಬೇಕು, ಶಿಲಾಶಾಸನಗಳು ಉಳಿಬೇಕು. ಅದರ ಸಲುವಾಗಿ ವಿಶೇಷವಾದಂತ ಒಂದು ತಂಡ ನಿರ್ಮಾಣ ಮಾಡಿ ಅವನ್ನ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯಕ್ಕೂ ಸಹಿತ ಅವರ ನಾಂದಿ ಹಾಡ್ಯಾರ, ಕರೆ ಕೊಟ್ಟಾರ. ಅದಕ್ಕೆ ನಾವು ಹೆಮ್ಮೆ ಪಡಬೇಕು. ಇಡೀ ಭಾರತ ದೇಶದ ಇತಿಹಾಸವನ್ನು ಅಗದಾಗ ನಾವು ದಿಲ್ಲಿಯಾಗಿದ್ದಾಗ 2002ರೊಳಗ, हम जब आचार्य भगवान के साथ दिल्ली में थे 2002 में, आचार्य भगवान मुझे कहा था, विद्यानंद गुरुदेव, जब बाबरी मस्जिद और राम मंदिर का झगड़ा हो रहा था, उस खुदाई के संबंध में जब खुदाई शुरू किया, उस समय मोहनजोदारो, हड़प्पा जो सिंध नागरिकता में आते हैं, वो आदिनाथ भगवान का प्राचीन जैन मूर्ति उस नींव में मिला था। ऐसे इतिहास आचार्य विद्यानंद गुरुदेव ने बताया। इस भारत का नींव ही जैन धर्म है। ऐसे जैन धर्म पर अटल अटूट श्रद्धा रखने वाले हमारे आदरणीय ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಂಸತ್ ಭವನದಾಗ ಒಳಗೆ ಹೋಗ್ಬೇಕಾರ ಭಾರತ ಸ್ವತಂತ್ರತೆ ಕೆಟ್ಟ ಎಷ್ಟು ವರ್ಷ ಆತು? ಅಮೃತ್ ಮಹೋತ್ಸವ ಆಚರಣೆ ಮಾಡ್ರಿ ನೀವು. 79 ವರ್ಷ ಆತು. ಈ ವರ್ಷ 79ನೇ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ರಿ ಎಲ್ಲರೂ, ಹೌದಲ್ಲ? 78 ಆಯ್ತು, 79 ಸ್ಟಾರ್ಟ್ ಆಯ್ತು. ಇಷ್ಟು ವರ್ಷದಾಗ ಇನ್ನ ತನಕ ಎಷ್ಟೋ ಪ್ರಧಾನಮಂತ್ರಿ ಆದ್ರೂ ಸಂಸತ್ ಭವನದಾಗ ಹೋಗಾಗ ಯಾರೂ ಕಾಲು ಬಿದ್ದು ಹೋಗಿದ್ದಿಲ್ಲ. ಇವತ್ತು ನಮ್ಮ ದಕ್ಷಿಣ ಭಾರತ ಕಬಡ್ಡಿ ಆಡ್ತಾರ, ಕಬಡ್ಡಿ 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 ಆಡ್ಬೇಕಾದ್ರೆ ಗೆರಿಗೆ ಸ್ಪರ್ಶ ಮಾಡಿ ಕಾಲು ಬಿದ್ದು ಒಳಗ ರೈಡರ್ ಮಾಡಕ್ ಹೋಗೋ ಪರಂಪರೆ ಐತಿ. ಹಂಗ ಪ್ರಪ್ರಥಮ ಅಂತ ಪ್ರಧಾನಮಂತ್ರಿ ನಮ್ಮ ದೇಶದಾಗ ಯಾರೇ ಆಯ್ದ್ರ ನರೇಂದ್ರ ಮೋದಿ ಅವರು ಸಂಸತ್ ಭವನದ ಹೋದಾಗ ನಮಸ್ಕಾರ ಮಾಡಿ ಒಳಗ ಕಾಲ್ ಬಿಡುವಂತ ಕಾರ್ಯ ಮಾಡಿದ್ರು. ಅಂತ ಧರ್ಮದ ನೀತಿ ಮೇಲೆ ನಡೀತಕ್ಕಂತ ಮೋದಿಯವರ ಮಾರ್ಗದಲ್ಲಿ ನಮ್ಮ ಸುರೇಶ್ ಜೈನ್ ಅವರು ಭಾರತ್ ಮಾತೆಯ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇದೇಗ ಆಶೀರ್ವಾದ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾ ಕೇಳಿ, ಜೈನ್ ಸಾಹೇಬ್ರೆ, ಮೊನ್ನೆ ಕಾರ್ಯಕ್ರಮ ಬಿಜಿ ಇದ್ರಿ, ನಿನ್ನೂ ಕಾರ್ಯಕ್ರಮ ಬಿಜಿ ಇದ್ರಿ, ಅಷ್ಟು ದೂರಿಂದ ಈಗ ಈಗ ಬರಾಕ್ ಸಾಧ್ಯ ಹಂಗಾತು? ನಮ್ ಭೋಜೆ ಪಾಟ್ಲಿ ಹೇಳಾಕತ್ತಿರು, ಅವ್ರ ರೆಸ್ಟ್ ತಗೊಳಕ್ ಸಹಿತ ಒಂದ್ ಅರ್ಧ ತಾಸು ಟೈಮ್ ಸಿಕ್ಕಿಲ್ಲ, ಕಂಟಿನ್ಯೂ ಕಾರ್ಯಕ್ರಮದಾಗ ಅದಾರು ಅಂತ. ನಾ ಒಂದ್ ಮಾತು ಸಹಜ, ನಾವು ಒಂದ್ ಅರ್ಧ ತಾಸು ಸರಿ ಪ್ರಸಾದ್ ಮಾಡಿಸಿ ಅವ್ರಿಗೆಲ್ಲರೂ ರೆಸ್ಟ್ ಮಾಡಕ್ ಒಂದ್ ಅನುಕೂಲ ಮಾಡಿ ಕೊಡ್ಬೇಕಿತ್ತಲ್ಲ ಅಂತ. ಅವಾಗ ಏನಂತಾರ ಗೊತ್ತೈತೇನ್? ನಾ ಸಹಜ ಅಣ್ಣ ಅವ್ರ ಮುಂದ್, ನರೇಂದ್ರ ಮೋದಿ ಅವರು ಆಚಾರ್ಯ ವಿದ್ಯಾಸಾಗರ್ ಅನ್ಕೊಂಡಿದ್ದು ಯಾರು ನೋಡಿಲ್ಲ. ನರೇಂದ್ರ ಮೋದಿ ಅವ್ರು 18 ತಾಸು ಸೇವಾ ಮಾಡ್ರು ಆಕಳಿಗೆ ಬಂದದ್ದು ಎಂದು ಅವ್ರ ಮುಖದಾಗ ಇನ್ನ ತನಕ ಕಾಣಿಲ್ಲ. ಅಂತ ವ್ಯಕ್ತಿತ್ವ ಅವ್ರದೈತಿ. ಚರ್ಚಾ ಮಾಡಾಗ ನಮ್ಮ ಸುರೇಶ್ ಜೈನ್ ಅವ್ರು ಅಂದ್ರು, ನನಗೂ ಅಂತ ಆಶೀರ್ವಾದ ಕೊಡ್ರಿ, ಭಾರತ ಮಾತಾನ ಸೇವಾ ಸದೈ ಮಾಡುವಂತ ಶರೀರದ ಸ್ವಾಸ್ಥ್ಯ ಕೊಡ್ರಿ ಅಂತಕ್ಕಂಥ ಭಾವ. ಅವ್ರ ಬೆವ್ರು ಬರಾಕತ್ತಿತ್ತು. ನಮ್ಮ ಹುಡುಗರಲ್ಲಿ ಒಂದು ನೆಪ್ಕಿನ್ ತಂದು ಕೊಡಾಕತ್ತಿರು ಒರ್ಸ್ಕೊಳಕ, ಪಸಿನ ಆರೈತೆ ಉಸ್ ಸಮಯ. ನಮ್ಮ ಸುರೇಶ್ ಜೈನ್ ಅವ್ರು ಅಂದ್ರು, ಆಚಾರ್ಯ ಶ್ರೀಗಳು ಗುರುಗೋಚರಂದ ಬಂದ್ ದರ್ಶನ ಮಾಡಂತೆ ಕರ್ಮ ಕಳ್ಯಾಕತೈತಿ ಅಂತ 14 ವರ್ಷಕೋದು ಗಪ್ಕೊಂಡ್ರಿ ಅಂತಂದ್ರು. ಭಾವ ನೋಡ್ರಿ, ಅದು ಬಹಳ ಮುಖ್ಯ. ಈ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಪರಿಸರ ಮಾಲಿನ್ಯ ಸಾಕಷ್ಟು ನಾವು ಕೇಳಿವಿ. ಆದ್ರ ಈ ಎಲ್ಲಾಕ್ಕಿಂತ ದೊಡ್ಡ ಮಾಲಿನ್ಯ ಐತಿ. ಯಾವ್ದಾ? ಯಾವ್ದಾ? ಭಾವ ಮಾಲಿನ್ಯ. ಭಾರತದಾಗಿರ್ತಕ್ಕಂಥ ಪ್ರಜೆಗಳ ಮನಸ್ಸ ಮಲಿನ ಆಗಾಕತೈತಿ. ಅಂತ ಭಾವ ಮಾಲಿನ್ಯವನ್ನು ದೂರ ಮಾಡ್ತಕ್ಕಂಥ ಕಾರ್ಯ ಈ ಪ್ರಪಂಚದಾಗ ಯಾರಾದ್ರೂ ಮಾಡ್ತಾರ, ಸಂತರ ವಾಣಿಯಿಂದ, ಸಂತರ ಪ್ರವಚನದಿಂದ ಮಾತ್ರ ಭಾವ ಮಾಲಿನ್ಯ ದೂರ ಆಗಾಕ ಸಾಧ್ಯದ, ಸಮಾಜ ಅಲ್ಲ ದೇಶ ಸೇವೆ ಮಾಡ್ತಕ್ಕಂಥ ಸಾಧ್ಯದ. ಅಂತ ಒಂದು ವ್ಯಕ್ತಿತ್ವ ಇಟ್ಕೊಂತ ಸಮಯ ಇಲ್ಲದೆ ಇದ್ರು ಸಮಯ ತೆಗೆದ ಈ ಒಂದು ಭದ್ರಗಿರಿಗೆ ಬಂದ ಗೋಶಾಲಾ ಉದ್ಘಾಟನೆ ಮತ್ತು ಮ್ಯೂಸಿಯಂದ ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅಣಿಯಾದಂತ ಸುರೇಶ್ ಜೈನ್ ಅವರಿಗೆ ಸಮಾಜ ವತಿಯಿಂದ ವಿಶೇಷ ರೂಪದಾದಂತ ಸಮ್ಮಾನ ಕಾರ್ಯಕ್ರಮ.